ಅಪ್ಪರ್ ಫ್ಲೋರ್ ಇದು, ಮೇಲ್ಗಡೆ ಮೇಲ್ಗಡೆಯ ಫಸ್ಟ್ ಫ್ಲೋರಲ್ಲಿ ಬರುತ್ತಲ್ಲ ಅದು. ಪ್ಲಾಟ್ಫಾರಮ್ ಎರಡು, ಶಿರಸಿ, ಗದಗ, ರೋಣ, ಸವದತ್ತಿ, ರಾಮದುರ್ಗ, ಗೋಕಾಕ್, ಚಿಕ್ಕೋಡಿ. platform ಮೂರು, ದಾವಣಗೆರೆ, ಹಾವೇರಿ, ಹುಬ್ಬಳ್ಳಿ, ಧಾರವಾಡ, ಬೆಳಗಾವಿ, ಕೊಲ್ಲಾಪುರ, ಪುಣೆ, ಪಣಜಿ. platform ನಾಲ್ಕು, ವಿಜಯಪುರ, ಮುದ್ದೇಬಿಹಾಳ, ಬಸವನ ಬಾಗೇವಾಡಿ, ತಾಳಿಕೋಟೆ, ಜಮಖಂಡಿ, ಇಂಡಿ, ಸಿಂದಗಿ, ಕೊಲ್ಲಾಪುರ. platform ಐದು, ಕೊಪ್ಪಳ, ಕುಷ್ಟಗಿ, ಯಲಬುರ್ಗಾ, ಕುಕನೂರು, ಹೊಸಪೇಟೆ, ಕಂಪ್ಲಿ, ಕಾರಟಗಿ ಆ್ಯಂಡ್ ಗಂಗಾವತಿ. ಇದು ಪ್ಲಾಟ್ಫಾರ್ಮ್ ಐದು ಮೇಲ್ಗಡೆ. ಇದು ಪ್ಲಾಟ್ಫಾರ್ಮ್ ಆರು, ಕಲಬುರಗಿ, ಬೀದರ್, ಹುಮ್ನಾಬಾದ್, ಆಳಂದ, ಅಫ್ಜಲ್ಪುರ್, ಯಾದಗಿರಿ, ಶಾಪುರ್, ಸುರಪುರ. ಇನ್ನು ಈ ಕಡೆ ಬಂದರೆ ಪ್ಲಾಟ್ಫಾರ್ಮ್ ಏಳು, ಏಳನೇ ಪ್ಲಾಟ್ಫಾರ್ಮ್ ಚಳ್ಳಕೆರೆ, ಬಳ್ಳಾರಿ, ಸಿಂಧನೂರು, ಮಸ್ಕಿ, ದೇವದುರ್ಗ, ಲಿಂಗಸೂಗೂರು, ರಾಯಚೂರು ಮತ್ತು ಮಂತ್ರಾಲಯ. ಆಮೇಲೆ ಎಂಡ್ ಈ ಕಡೆ ಎಂಡ್ ಪ್ಲಾಟ್ಫಾರ್ಮ್ ಇದು ಪ್ಲಾಟ್ಫಾರ್ಮ್ ಎಂಟು, ಚಿತ್ರದುರ್ಗ, ಕೊಟ್ಟೂರು, ಹಗರಿಬೊಮ್ಮನಹಳ್ಳಿ, ಕೂಡ್ಲಿಗಿ, ಹೊಸಪೇಟೆ, ಬಾಗಲಕೋಟೆ, ಬಾದಾಮಿ. ಇನ್ನು ಈ ಕಡೆ ಬಲಭಾಗಕ್ಕೆ ಬಂದರೆ ಮೇಲ್ಬ ಮೇಲ್ಗಡೆ ಬಲಭಾಗದಲ್ಲಿ ಪ್ಲ್ಯಾಟ್ಫಾರ್ಮ್ ಒಂಬತ್ತು, ತಿಪಟೂರು, ಹಾಸನ, ಧರ್ಮಸ್ಥಳ, ಮಡಿಕೇರಿ, ತುರುವೇಕೆರೆ, ಅರಸೀಕೆರೆ, ಚಿಕ್ಕಮಗಳೂರು ಮತ್ತು ಶೃಂಗೇರಿ, ಪ್ಲ್ಯಾಟ್ಫಾರ್ಮ್ ಒಂಬತ್ತು. ಇದು ಪ್ಲ್ಯಾಟ್ಫಾರ್ಮ್ ಹತ್ತು, ಸಿ ಎನ್ ಹಳ್ಳಿ, ಹುಳಿಯಾರ್, ಹೊಸದುರ್ಗ, ರಾಮೇನಹಳ್ಳಿ, ಚನ್ನಗಿರಿ, ಪಂಚನಹಳ್ಳಿ, ಬೆಲಗೂರು, ಉಕ್ಕಡಗಾತ್ರಿ. ಇದು ಪ್ಲ್ಯಾಟ್ಫಾರ್ಮ್ ಹತ್ತು. ಇದು ಪ್ಲ್ಯಾಟ್ಫಾರ್ಮ್ ಹನ್ನೊಂದು. ಇಲ್ಲಿಂದ ಶಿವಮೊಗ್ಗ, ಸಾಗರ, ಹೊನ್ನಾಳಿ, ಕುಂದಾಪುರ, ಭಟ್ಕಳ, ಕುಮಟಾ, ಗೋಕರ್ಣ ಮತ್ತು ಕಾರವಾರ ಬಸ್ಗಳು ಇಲ್ಲಿಂದ ಹೊರಡ್ತವೆ. ಪ್ಲ್ಯಾಟ್ಫಾರ್ಮ್ ಹನ್ನೊಂದು ಮೇಲ್ಗಡೆ ಭಾಗ. ಇನ್ನು ಇಲ್ಲಿ ಪ್ಲ್ಯಾಟ್ಫಾರ್ಮ್ ಹನ್ನೆರಡಿದೆ. ಹನ್ನೆರಡು ಎಲ್ಲಿ ಹೋಗುತ್ತೆ ಅಂದರೆ ಗುಬ್ಬಿ, ನಿಟ್ಟೂರು, ಕಡಬ, ಕಲ್ಲೂರು ಕ್ರಾಸ್, ಆದಿಚುಂಚನಗಿರಿ, ನಾಗಮಂಗಲ, ಮೈಸೂರು, ನಂಜನಗೂಡು ಮತ್ತು ಕೊಯಮತ್ತೂರು. ಇದು ಮೇಲ್ಭಾಗದ ಪ್ಲ್ಯಾಟ್ಫಾರಮು, ಅಂದರೆ ಫಸ್ಟ್ ಫ್ಲೋರ್. ಇನ್ನು ಕೆಳಗಡೆ ಹೋಗೋಣ. ಕೆಳಗಡೆ ಪ್ಲ್ಯಾಟ್ಫಾರಮ್ಗಳು ಯಾವ್ಯಾವ ಊರಿಗೆ ಬಸ್ಗಳು ಹೋಗುತ್ತೆ ಅಲ್ಲಿಂದ ಅಂತ ನೋಡೋಣ. ಇಲ್ಲೆಲ್ಲ ಮೆಟ್ಲುಗಳು ಇಳಿದು ಹೋಗ್ಬೇಕು.
ಇಲ್ಲಿ ಎಲಿವೇಟರ್ ಹಾಕಿದ್ದಾರೆ, ಅದು ಇನ್ನೂ ಚಾಲು ಆಗಿಲ್ಲ ಎಲಿವೇಟ್ರು, ಹಾಗಾಗಿ ಮೆಟ್ಲಲ್ಲೇ ಇಳ್ಕೊಂಡು ಹೋಗ್ಬೇಕು. ತುಂಬ ಜನ ಯಾವ ಪ್ಲಾಟ್ಫಾರ್ಮ್ ಎಲ್ಲಿದೆ ಅಂತ ಪರದಾಡ್ತಾ ಇದ್ದಾರೆ, ಕೇಳ್ತಾ ಇದ್ದಾರೆ ಕಂಡಕ್ಟ್ರನ್ನ, ಜನರನ್ನ. ಸೊ ಅವ್ರ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು ಈ ವಿಡಿಯೋ ಮಾಡ್ತಾ ಇದ್ದೀವಿ. ಈ ಗ್ರೌಂಡ್ ಫ್ಲೋರಲ್ಲಿ ಹೋಗೋಣ, ಕೆಳಗಡೆ ಪ್ಲ್ಯಾಟ್ಫಾರ್ಮ್ಗಳಲ್ಲಿ ಯಾವ್ಯಾವ ಇದ್ದಾವೆ, ಇಲ್ಲಿಂದ ಯಾವ್ಯಾವ ಬಸ್ಗಳು ಯಾವ್ಯಾವ ಊರಿಗೆ ಹೊರಡ್ತವೆ ನೋಡೋಣ. ನೋಡಿ, ಜಸ್ಟ್ ಒಂದು ಓವರ್ ವ್ಯೂ. ಈ ಕೆಳಗಡೆ ಗ್ರೌಂಡ್ ಫ್ಲೋರ್ ಇದೆಯಲ್ಲ, ಈ ಒಂದು ಬಸ್ ಸ್ಟ್ಯಾಂಡಿನ ಓವರ್ ವ್ಯೂ ಜಸ್ಟ್ ನೋಡಿ. ಎಷ್ಟು ದೊಡ್ಡದಿದೆ ಬಸ್ ಸ್ಟಾಪು. ಕೆಳಗಡೆ ಭಾಗದಲ್ಲಿ ಇದು ಮೊದಲನೇ ಅಂಕಣ, ಪ್ಲಾಟ್ಫಾರ್ಮ್ ಮೊದಲನೇ ಅಂಕಣ. ಇಲ್ಲಿ ಬೆಂಗಳೂರಿಗೆ ಎಕ್ಸ್ಪ್ರೆಸ್ ಗಾಡಿಗಳು ಹೋಗ್ತವೆ, ಬೆಂಗಳೂರು ನಾನ್ ಸ್ಟಾಪ್ ಬಸ್ಗಳು ಫಸ್ಟ್ ಪ್ಲ್ಯಾಟ್ಫಾರ್ಮಲ್ಲಿ. ಅಂಕಣ ಒಂದು ಬೆಂಗಳೂರು ಕಡೆಗೆ ತಡೆರಹಿತ. ಅಂಕಣ ಎರಡು ಕೂಡ ಬೆಂಗಳೂರಿಗೆ, ಬೆಂಗಳೂರಿಗೆ ತಡೆರಹಿತ ಅಂಕಣ ಎರಡು. ಇದು ಅಂಕಣ ಮೂರು, ಇದು ಕೂಡ ಬೆಂಗಳೂರಿಗೆ, ಬೆಂಗಳೂರು ವೇಗದೂತ ಎಕ್ಸ್ಪ್ರೆ ಎಕ್ಸ್ಪ್ರೆಸ್ಸು, ಬಟ್ ದಾಬಸ್ಪೇಟೆ ನೆಲಮಂಗಲ ಸ್ಟಾಪ್ ಕೊಡುತ್ತೆ ಅಂಕಣ ಮೂರರಿಂದ. ಅಂಕಣ ನಾಲ್ಕು ಕೂಡ ಅಷ್ಟೇ ಸೇಮು, ಬೆಂಗಳೂರಿಗೆ ದಾಬಸ್ಪೇಟೆ ನೆಲಮಂಗಲ ಸ್ಟಾಪ್ ಇರುತ್ತೆ. ಇದು ಅಂಕಣ ಐದು, platform number ಐದು. ಇಲ್ಲಿ ನೋಡಿ, ಐದನೇ ಪ್ಲ್ಯಾಟ್ಫಾರ್ಮ್ ಕೆಳಗಡೆ ದಾಬಸ್ಪೇಟೆ, ಕೋಳಾಲ, ತ್ಯಾಮಗುಂಡ್ಲು, ಹೆಗ್ಗುಂದ, ನೆಲಮಂಗಲ, ಮಾಗಡಿ, ದೊಡ್ಡಬಳ್ಳಾಪುರ ಮತ್ತು ಬೈರ್ನಾಯಕನಹಳ್ಳಿ ಈ ಕಡೆ ಹೋಗೋ ಬಸ್ಗಳು ಅಂಕಣ ಐದರಿಂದ ಹೊರಡುತ್ತೆ ಕೆಳಭಾಗದಲ್ಲಿ. ಇದು platform number ಸಿಕ್ಸ್, ಅಂಕಣ ಸಂಖ್ಯೆ ಆರು. ಇಲ್ಲಿಂದ ನೋಡಿ ಕೊರಟಗೆರೆ, ಮಧುಗಿರಿ, ಗೌರಿಬಿದನೂರು, ಪಾವಗಡ, ವೈ ಎನ್ ಹೊಸಕೋಟೆ, ಕಲ್ಯಾಣದುರ್ಗ ಮತ್ತು ಹಿಂದೂಪುರ ಈ ಕಡೆ ಹೋಗೋ ಬಸ್ಗಳು platform number ಸಿಕ್ಸಿಂದ ಹೊರಡ್ತವೆ. ಇನ್ನು platform number ಸೆವೆನ್, ಅಂಕಣ ಏಳು, ತೋವಿನಕೆರೆ, ಚೇಳೂರು, ಹಾಗಲವಾಡಿ, ದಸೂಡಿ, ಬುಕ್ಕಾಪಟ್ಟಣ, ಕುದೂರು ಈ ಕಡೆ platform number ಸೆವೆನ್. ಈ ಕಡೆ ಹೋಗೋರು ಇಲ್ಲಿ ಸೀದಾ ಇಲ್ಲಿ ಬನ್ನಿ, ಇಲ್ಲೇ ಬಸ್ ಸಿಗುತ್ತೆ ನಿಮಗೆ. ಇನ್ನು ಇದು ಅಂಕಣ ಎಂಟು, ಎಂಟನೇ ಪ್ಲ್ಯಾಟ್ಫಾರ್ಮ್. ಇಲ್ಲಿ ಬಂದರೆ ನಿಮಗೆ ಕ್ಯಾಸಂದ್ರ, ಹರಳೂರು, ಕೆಸರುಮಡು ಮತ್ತು ನೇರ್ಲಾಪುರ ಈ ಕಡೆ ಹೋಗೋ ಬಸ್ಗಳು ಇಲ್ಲಿ ನಿಂತ್ಕೊಳ್ತವೆ. ಇಲ್ಲಿ ಬಂದು ನಿಮ್ಮೂರಿಗೆ ಹೋಗ್ಬೋದು.
ಆಮೇಲೆ ಗೂಳೆ ಗೂಳೆಹರಿವೆ, ಪಾಲಸಂದ್ರ, ಶೆಟ್ಟಿಹಳ್ಳಿ, ಕಿತ್ಗಾನಹಳ್ಳಿ, ಮಂಚಗೊಂಡನಹಳ್ಳಿ ಈ ಕಡೆ ಹೋಗೋರು ಈ ಕೆಳಗಡೆ ಭಾಗದಲ್ಲಿ Tumkur K S R T C bus stand ಕೆಳಗಡೆ ಭಾಗದಲ್ಲಿ ಅಂಕಣ ಒಂಬತ್ತಕ್ಕೆ ಬರಬೇಕು. ನೋಡಿ, ಹರಳೂರು ಬಸ್ ಬರ್ತಾ ಇದೆ. ಹರಳೂರು ಹೋಗಿ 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 ಬೇಗ ಹೋಗಿ. ಪ್ಲ್ಯಾಟ್ಫಾರ್ಮ್ ಒಂಬತ್ತಾಯಿತು. ಇದಾದಮೇಲೆ ಹತ್ತು, ಪ್ಲ್ಯಾಟ್ಫಾರ್ಮ್ ಹತ್ತು. ಎಲ್ಲ ಪ್ಯಾಸೆಂಜರ್ಸ್ ಕಾಯ್ತಾ ಇದ್ದಾರೆ. ಇವರೆಲ್ಲ ಯಾವ ಊರ ಕಡೆ ಹೋಗ್ತಾರೆ ಅಂದರೆ ಗೂಳೂರು, ಮರಳೂರು ದಿಣ್ಣೆ, ಕಂಬತ್ತನಹಳ್ಳಿ, ಜ್ಞಾನಸಿರಿ ವಿಶ್ವವಿದ್ಯಾನಿಲಯ, ಜ್ಞಾನಸಿರಿ ಯೂನಿವರ್ಸಿಟಿ ಆ ಕಡೆ ಹೋಗೋರು ಅಂಕಣ ಹತ್ತಕ್ಕೆ ಬನ್ನಿ. ಕೆಳಭಾಗದಲ್ಲಿ ನಿಮಗೆ ಬಸ್ಸಲ್ಲಿ ಕಾಯ್ತಾ ಇರುತ್ತೆ. ಈಗ ಕಾಯ್ತಾ ಇಲ್ಲ, ನೀವು ಬಂದಾಗ ಇಲ್ಲಿ ಬಸ್ ನಿಮ್ಗೆ ಕಾಯ್ತಾ ಇರುತ್ತೆ. ಇದು platform number ಹನ್ನೊಂದು. ಹನ್ನೊಂದರಿಂದ ಹೆಗ್ಗೆರೆ, ಮಲ್ಲಸಂದ್ರ, ಕೊತ್ತಿಪಾಳ್ಯ, ಕೊತ್ತಿಹಳ್ಳಿಪಾಳ್ಯ, ಮಣ್ಣಮ್ಮನ ದೇವಸ್ಥಾನ, ಅರಿಯೂರು ಈ ಕಡೆ ಹೋಗೋರು ಸೀದಾ ಪ್ಲ್ಯಾಟ್ಫಾರ್ಮ್ ಹನ್ನೊಂದಕ್ಕೆ ಬನ್ನಿ. ಇಲ್ಲಿಂದ ಸೀದಾ ನಿಮ್ಮೂರಿಗೆ ಡೈರೆಕ್ಟಾಗಿ ಹೋಗ್ಬೋದು. ಇನ್ನು ಪ್ಲ್ಯಾಟ್ಫಾರ್ಮ್ ಹನ್ನೆರಡು ನೋಡೋಣ. ಇದು ಸದ್ಯಕ್ಕೆ ಈಗ ಇರೋ ಲೆಕ್ಕದಲ್ಲಿ ಇದು ಲಾಸ್ಟ್ ಪ್ಲ್ಯಾಟ್ಫಾರಮ್ಮು. ಸೊ ಇಲ್ಲಿಂದ ಊರ್ಕೆರೆ, ದಿಬ್ಬೂರು ನೋಡಿ, ಊರ್ಕೆರೆ, ದಿಬ್ಬೂರು, ಯಲ್ಲಾಪುರ, ಬೆಳಗುಂಬ ಮತ್ತು ದೇವರಾಜನದುರ್ಗ ಈ ಕಡೆ ಹೋಗೋರು ಪ್ಲ್ಯಾಟ್ಫಾರ್ಮ್ ಹನ್ನೆರಡಕ್ಕೆ ಬನ್ನಿ. ಓಕೆ ವೀಕ್ಷಕರೇ, ಈಗ ನಿಮ್ಮೂರಿಗೆ ತುಮಕೂರಿಂದ Tumkur K S R T bus ಸ್ಟ್ಯಾಂಡಿಂದ ಯಾವ ಪ್ಲ್ಯಾಟ್ಫಾರ್ಮ್ ಯಾವ ಪ್ಲ್ಯಾಟ್ಫಾರ್ಮ್ಗೆ ಹೋದರೆ ನೀವು ಬಸ್ ಸಿಗುತ್ತೆ ಅಂತ ಗೊತ್ತಾಯ್ತಲ್ವಾ? ಸೊ ಸೀದಾ ಯಾರನ್ನು ಕೇಳಬೇಡಿ. ನೆಕ್ಸ್ಟ್ ಟೈಮ್ ಬಂದಾಗ ನಿಮ್ಮೂರಿಗೆ ಹೋಗ್ಬೇಕು ಅಂದರೆ ಈಗ ಹೇಳಿದ್ದೀನಲ್ಲ, ಆ ಪ್ಲ್ಯಾಟ್ಫಾರ್ಮ್ ಹತ್ರ ಬನ್ನಿ, ನಿಮ್ಮೂರಿಗೆ ಡೈರೆಕ್ಟ್ ಬಸ್ ಸಿಗುತ್ತೆ. Okay then, bye.